ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನು ಶ್ವೇತಾ. ಶಿರಸಿ ಒಳಗೊಂಡು ಘಟ್ಟದ ಮೇಲಿನ ಕದಂಬ ಕನ್ನಡ ಜಿಲ್ಲೆ ಪ್ರತ್ಯೇಕ ಜಿಲ್ಲೆಗೆ ಒತ್ತಾಯಿಸಿ ಡಿಸೆಂಬರ್ 16ರಂದು ಬೆಳಗಾವಿಯ ಸುವರ್ಣಸೌಧದ ಎದುರು ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು.
ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರತ್ಯೇಕ ಜಿಲ್ಲೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈಗಾಗಲೇ ಶಿರಸಿ, ಬನವಾಸಿ ಮತ್ತು ಮುಂಡಗೋಡಿನ ಪೂರ್ವಭಾವಿ ಸಭೆ ಮತ್ತು ಪ್ರತಿಭಟನಾ ಮೆರವಣಿಗೆಗಳು ನಡೆದಿದ್ದು, ಸಾರ್ವಜನಿಕರಿಂದಲೂ ಉತ್ತಮ ಅಭಿಪ್ರಾಯ, ಬೆಂಬಲ ವ್ಯಕ್ತವಾಗಿದೆ. ಅದೇ ರೀತಿ ಸಿದ್ದಾಪುರ, ಯಲ್ಲಾಪುರ ಹಾಗೂ ಹಳಿಯಾಳದಲ್ಲಿ ಸದ್ಯದಲ್ಲೇ ಸಭೆಗಳು ನಡೆಯಲಿದೆ. ಹೋರಾಟಕ್ಕೆ ವೇಗ ನೀಡಿ ಸರ್ಕಾರದ ಗಮನ ಸೆಳೆಯಲು ಅಧಿವೇಶನದ ವೇಳೆ ಸುವರ್ಣಸೌಧದ ಬಳಿ ಪ್ರತಿಭಟಿಸಲು ನಿರ್ಧರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಲಾಗುವುದು. ಪ್ರತಿಭಟನೆಯಲ್ಲಿ 1000 ಜನ ಸೇರಲಿದ್ದು, ನಮ್ಮ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸುವ ಪ್ರಯತ್ನ ಮಾಡಲಾಗುವುದೆಂದರು.
ಮೊದಲನೇದಾಗಿ ನಮ್ಮ ಪ್ರತ್ಯೇಕ ಜಿಲ್ಲೆಯ ಹೋರಾಟ ದಿನದಿನಕ್ಕೂ ಕೂಡ ಹೆಚ್ಚಿನ ಕಾವನ್ನು ಪಡೆಯುತ್ತಿದೆ. ನಾವು ಈಗಾಗಲೇ ದೊಡ್ಡದಾದಂತಹ ಮೆರವಣಿಗೆಯನ್ನು ಮತ್ತು ಅದಕ್ಕೆ ಮುಂಚೆ ಪೂರ್ವಭಾವಿ ಸಭೆಯನ್ನು ಮತ್ತು ಎಲ್ಲ ಪಂಚಾಯತ್ ಮಟ್ಟದಲ್ಲಿ ಹೋಗಿ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಮುಂದಿನ ಭಾಗವಾಗಿ ಈ 16ನೇ ತಾರೀಕಿನ ದಿವಸ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮಗೆ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಹೋಗುವಂಥದ್ದು ಅನಿವಾರ್ಯ ಆಗಿದೆ. ನಮ್ಮ ಶಕ್ತಿಯನ್ನು ತೋರಿಸಿದರೆ ಮಾತ್ರ ಜನಪ್ರತಿನಿಧಿಗಳು ಈ ವಿಷಯವನ್ನು ಅಲ್ಲಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡುತ್ತಾರೆ. ಮತ್ತೆ ನಮಗೆ ಪ್ರತ್ಯೇಕ ಜಿಲ್ಲೆಯ ಸ್ಥಾನಮಾನ ಮತ್ತು ಪ್ರತ್ಯೇಕವಾದಂತಹ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಸೌಲಭ್ಯ ಕೂಡ ಸಿಗತ್ತೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಸೋಮವಾರ ದಿವಸ ಬೆಳಗ್ಗೆ 9 ಗಂಟೆಗೆ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಬಂದು ನಮಗೆ ಫೋನನ್ನು ಮಾಡಿದ್ರೆ ನಮ್ಮ ಯಾವ ಹೋರಾಟದ ಸಂಖ್ಯೆ ಕೊಟ್ಟಿರ್ತಾರೆ, ಹೋರಾಟದ ಜಾಗದ ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆ ನಿಮ್ಗೆ ತಿಳಿಸ್ತೇವೆ ನಾವು. ಅಲ್ಲಿ ನಮ್ಮ ಒಟ್ಟಿಗೆ ಬಂದು ಕುಳಿತುಕೊಂಡು ಹೋರಾಟದ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರಲ್ಲಿ ಮನವಿಯನ್ನು ಮಾಡಿದ್ದೇವೆ. ತಾವು ನಮ್ಮ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿ ಧ್ವನಿಯನ್ನು ಎತ್ತಬೇಕು.
ವಿಧಾನಸಭೆಯಲ್ಲಿ ಅಂತ ಹೇಳಿದ್ದೇವೆ. ಅವರು ಧ್ವನಿಯನ್ನು ಎತ್ತೇವೆ ಎಂಬಂತಹ ವಿಷಯ ಹೇಳಿದರು. ಇತ್ತೀಚೆಗೆ ಕಂದಾಯ ಸಚಿವರು ಒಂದು ವಿಷಯವನ್ನು ಮೆನ್ಷನ್ ಮಾಡಿದ್ದಾರೆ. ಪ್ರತ್ಯೇಕ ಜಿಲ್ಲೆಯನ್ನ ಮಾಡುವಂಥದ್ದಾದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಬೇಕು, ತಾಲೂಕು ಗೌರ್ಮೆಂಟ್ ಜಿಲ್ಲೆ ರಾಜ್ಯ ಸರ್ಕಾರದವರದ್ದು ಪಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಅದು ನಾನು ಕೂಡ ಕೆಲವಷ್ಟು ಡಾಕ್ಯುಮೆಂಟ್ ಪರಿಶೀಲನೆ ಮಾಡಲಾಗಿ ಇತ್ತೀಚೆಗೆ ಉತ್ತರ ಪ್ರದೇಶ ರಾಜ್ಯ ಯೋಗಿ ಆದಿತ್ಯನಾಥ್ ಅವರು ಮಹಾಕುಂಭಮೇಳ ಅನ್ನುವಂಥದ್ದನ್ನ ಪ್ರತ್ಯೇಕ ಜಿಲ್ಲೆಯನ್ನ 2ನೇ ತಾರೀಕು ಡಿಸೆಂಬರ್ 24, ಡಿಸೆಂಬರ್ 2ನೇ ತಾರೀಕು 2024ನೇ ದಿವಸ ತಾರೀಕಿನ ದಿವಸ ಘೋಷಣೆ ಮಾಡಿರೋದು ನಮ್ಗೆ ಕಂಡು ಬರ್ತಾ ಇದೆ. ಹಾಗೆಯೇ ಹಲವಾರು ಸರ್ಕ್ಯುಲರ್ನ ಪರಿಶೀಲನೆ ಮಾಡಿದಾಗ ಜಿಲ್ಲೆಯನ್ನ ಮಾಡೋದಕ್ಕೆ ಕೇಂದ್ರದ ಯಾವುದೇ ರೀತಿಯ ಪರ್ಮಿಷನ್ ಬೇಕು ಅಂತಿಲ್ಲ. ಆದರೆ ರಾಜ್ಯ ಸರ್ಕಾರ ಇದನ್ನ ಅವರ ಕ್ಯಾಬಿನೆಟ್
ಪ್ರತ್ಯೇಕ ಕಂದಾಯ ಜಿಲ್ಲೆ ರಚನೆಗೆ ಕೇಂದ್ರ ಸರ್ಕಾರ ಅವಕಾಶ ನೀಡುತ್ತಿಲ್ಲ ಎಂದು ರಾಜ್ಯದ ಕಂದಾಯ ಸಚಿವರು, ಶಾಸಕರು ಹೇಳುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಡಿಸೆಂಬರ್ 2ರಂದು ಮಹಾಕುಂಭಮೇಳ ಎಂಬ ನೂತನ ಜಿಲ್ಲೆ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಜಿಲ್ಲೆ ರಚನೆಗೆ ಕೇಂದ್ರದ ಅನುಮತಿ ಬೇಡ, ಆದರೆ ಜಿಲ್ಲೆ ರಚನೆ ಪ್ರಸ್ತಾಪವನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕಷ್ಟೇ. ಹೀಗಾಗಿ ಜಿಲ್ಲೆಯ ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಧ್ವನಿ ಎತ್ತಬೇಕೆಂದರು.
ನೇತ್ರಾವತಿ ಸಿರ್ಸಿಕರವನ್ನು ಸಂಪರ್ಕ ಮಾಡಿದಾಗ ತಾಲೂಕು ಆಸ್ಪತ್ರೆಗೆ ಏನು ಬೇಕು ಅದೆಲ್ಲವೂ ಕೂಡ ಬರುತ್ತೆ ಸರ್ ಅಂತ ಹೇಳಿದ್ದಾರೆ. ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇದು ತಾಲೂಕು ಆಸ್ಪತ್ರೆ ಅಲ್ಲ. ತಾಲೂಕು ಆಸ್ಪತ್ರೆ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಪಕ್ಕದಲ್ಲಿದೆ. ಇದು ತಾಲೂಕು ಆಸ್ಪತ್ರೆ ಅಂತ ಕಟ್ಟಿಲ್ಲ. ಇದನ್ನ ಒಂದು ಹೈಟೆಕ್ ಆಸ್ಪತ್ರೆ, ಸ್ಪೆಷಲ್ ಆಸ್ಪತ್ರೆ ಅನ್ನುವಂಥ ಒಂದು ಆಲೋಚನೆಯಿಂದ ಇದನ್ನ 205 ಬೆಡ್ ಆಸ್ಪತ್ರೆ ಮಾಡಿದ್ದಾರೆ. ತಾಲೂಕು ಆಸ್ಪತ್ರೆ ಅದು 205 ಬೆಡ್ನ ಆಸ್ಪತ್ರೆ ಅವಶ್ಯಕತೆ ಏನಿತ್ತು? ಇರೋ 3 ಜನ ಡಾಕ್ಟರ್ಗಳಿಗೆ 205 ಬೆಡ್ನ ಆಸ್ಪತ್ರೆ ಬೇಕಾಗಿತ್ತೆ ಅನ್ನುವಂಥದ್ದು ಪ್ರಶ್ನೆ ಎಲ್ಲರಿಗೂ ಕೂಡ ಬರ್ತದೆ, ಎಲ್ಲರಿಗೂ ಕೂಡ ಉತ್ತರ ಕೂಡ ಗೊತ್ತಿದೆ. ಆಗ ಕುಮಟಾದಲ್ಲಿ ಒಂದು ಆಸ್ಪತ್ರೆಯನ್ನು, ಕುಮಟಾದಲ್ಲಿ ಏನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು, ಹಾಗೆ ಸಿರ್ಸಿಯಲ್ಲಿ ಒಂದು ಆಸ್ಪತ್ರೆಯನ್ನು ಕೂಡ ಮಾಡುವಂಥ ಪ್ಲಾನ್ ಅನ್ನು ಇತ್ತು. ಮುಖ್ಯಮಂತ್ರಿಗಳು ಬಂದು ಇದನ್ನ ಶಂಕುಸ್ಥಾಪನೆ ಮಾಡುವಂಥ ಕೆಲಸ ಮಾಡಿದ್ರು. ಆದರೆ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ಯಾವುದಕ್ಕೂ ಕೂಡ ಹಣ ಬಿಡುಗಡೆ ಆಗುವಂಥ ಕೆಲಸ ಆಗ್ತಾ ಇಲ್ಲ. ನಾನು ಸನ್ಮಾನ್ಯ ಶಾಸಕರಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ, ಶಾಸಕರೇ, ತಾವು ನಿರಂತರ ಪ್ರಯತ್ನ ಮಾಡ್ತಾ ಇದ್ದೀರಿ ಹಣ ಬಿಡುಗಡೆ ಮಾಡ್ಕೊಳ್ಳಿಕ್ಕೆ. ತಾವು ಧೈರ್ಯವಾಗಿ ತಾವು ಇದನ್ನ ಮುಖ್ಯಮಂತ್ರಿ ಹತ್ತಿರ ಮತ್ತು ಆರೋಗ್ಯ ಸಚಿವರ ಹತ್ರ ಮಾತನಾಡಿ ಹಣ ಬಿಡುಗಡೆ ಮಾಡುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಕುಮಟಾ ಆಸ್ಪತ್ರೆ ಹೇಗೆ ಬಂದಾಯಿತು, ಆ ಪ್ರಾಜೆಕ್ಟ್ ಬಂದಾಯಿತು, ಅದೇ ರೀತಿಯಲ್ಲಿ ಶಿರಸಿ ಆಸ್ಪತ್ರೆ ಕೂಡ 300 ಬೆಡ್ಡಿನ ಕಟ್ಟಡ ಆಗಿ ಅದೆಲ್ಲವೂ ಕೂಡ ಶಿರಸಿಯ ಗೋಡನ್ಗಳಾಗುವಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಇನ್ನೂ ಕೂಡ ಅವತ್ತಿನ ಒಂದು ಪತ್ರಿಕೆಯಲ್ಲಿ ಬಂದಂಥ ವಿಷಯ ಏನಂತಂದ್ರೆ, ಸನ್ಮಾನ್ಯ ಶಾಸಕರು ಹೇಳಿದ್ದಾರೆ, ಹೈಟೆಕ್ ಸೌಲಭ್ಯ ನಿರಾಕರಿಸುವ ಬಗ್ಗೆ ಮಾಹಿತಿ ಇದೆ ಮತ್ತು ನಾನು ಈ ಅಧಿವೇಶನದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳ ಮಾತನಾಡ್ತೇನೆ ಅಂತೇಳಿ ಶಾಸಕರು ಉತ್ತರ ಕೊಟ್ಟಿದ್ದಾರೆ ಅಂತೇಳಿ 2 ದಿವಸ ಹಿಂದೆ ಜನಾಂತರಂಗ ಪತ್ರಿಕೆಯಲ್ಲಿ ವರದಿಯಾಗಿದೆ. ಆದರೆ ಇವತ್ತಿನ ಜನಮಾಧ್ಯಮ ಪತ್ರಿಕೆಯಲ್ಲಿ ವರದಿಯಾಗಿರುವಂಥದ್ದು ತಾಲೂಕು ಆಸ್ಪತ್ರೆ ಎಂಬ ಕಾರಣಕ್ಕೆ ಯಾವುದೇ ರೀತಿಯ ಅನುದಾನ ಕಡಿತ ಆಗಿಲ್ಲ, ಇದೆಲ್ಲ ಸುಳ್ಳು ವದಂತಿ. ಸಲಕರಣೆ ಖರೀದಿಗೆ 18.8 ಕೋಟಿ ಮಂಜೂರಾಗಿದೆ, ಆಸ್ಪತ್ರೆ ಸುಸಜ್ಜಿತವಾಗಿ ನಿರ್ಮಾಣವಾದ ಯಾವ ಸಂಶಯಕ್ಕೆ ಬೇಡ ಎಂಬುದಾಗಿ ಶಾಸಕರು ಹೇಳಿದ್ದಾರೆ ಅನ್ನುವಂಥದ್ದು ಮಾತು. ಆದರೆ ಇದರಲ್ಲಿ ಯಾವ ಸತ್ಯ ಯಾವ ಸುಳ್ಳು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಅದೇನೇ ಇರಲಿ, ಶಾಸಕರ ಒಟ್ಟಿಗೆ ನಾವಿದ್ದೇವೆ, ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ನಮ್ಮ
ಶಿರಸಿಗೆ 170 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 300 ಹಾಸಿಗೆಗಳ ವಿಶೇಷ ಆಸ್ಪತ್ರೆ ಮಂಜೂರಾಗಿತ್ತು. ಇದು ವಿಶೇಷ ಹೈಟೆಕ್ ಆಸ್ಪತ್ರೆಯಾಗಿದ್ದು ಸಾಮಾನ್ಯ ತಾಲೂಕು ಆಸ್ಪತ್ರೆಯಾಗಿರುವುದಿಲ್ಲ. ಇದಕ್ಕೆ ತುರ್ತಾಗಿ 35 ಕೋಟಿ ರೂಪಾಯಿಗಳಷ್ಟು ಮೊತ್ತದ ಯಂತ್ರೋಪಕರಣಗಳ ಖರೀದಿ ಪ್ರಸ್ತಾವನೆ ಸರ್ಕಾರದ ಹಂತದಲ್ಲಿದ್ದು, ಹೈಟೆಕ್ ವೈದ್ಯಕೀಯ ಉಪಕರಣಗಳಾದ MIR, CT scan, cath lab, ತುರ್ತು ಅಪಘಾತ ಚಿಕಿತ್ಸೆಯ ಟ್ರಾಮಾ ಸೆಂಟರ್ ಸೇರಿದಂತೆ ಮತ್ತಿತರ ಯಂತ್ರಗಳ ಖರೀದಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇನ್ನು ಪ್ರಸ್ತುತ ರಾಜ್ಯ ಸರ್ಕಾರವು ಇದು ತಾಲೂಕಾ ಆಸ್ಪತ್ರೆ ಕೇವಲ 5ರಿಂದ 6 ಕೋಟಿ ರೂಪಾಯಿಗಳಷ್ಟ ಮೊತ್ತದ ಹಣವನ್ನ ಮಾತ್ರ ಬಿಡುಗಡೆ ಸಾಧ್ಯವಿದೆ ಎಂದು 35 ಕೋಟಿ ರೂಪಾಯಿಗಳ ಮೌಲ್ಯದ ಪ್ರಸ್ತಾಪವನ್ನ ನಿರಾಕರಿಸಿದ್ದಾಗಿ ತಿಳಿದುಬಂದಿದೆ. ಒಂದೊಮ್ಮೆ ಇದೇ ನಡೆ ಮುಂದುವರೆದರೆ 300 ಬೆಡ್ ಆಸ್ಪತ್ರೆಯ ಕಟ್ಟಡ ಕಟ್ಟಿ ಪ್ರಯೋಜನ ಇಲ್ಲದಂತಾಗುತ್ತದೆ. ಹೀಗಾಗಿ ಸ್ಥಳೀಯ ಜನಪ್ರತಿನಿಧಿಗಳು ನಿಗದಿತ ಮೊತ್ತ ಬಿಡುಗಡೆಗೆ ಪ್ರಯತ್ನಿಸಬೇಕೆಂದು ಒತ್ತಾಯಿಸಿದರು.
ಇಲ್ಲ, ಪ್ರತಿ ಆದ್ರೂ ಕೂಡ ನಾವಿದನ್ನ ನೋಡಿ ಸುಮ್ಮನೆ ಇರುವಂತಹ ಜನ ಅಲ್ಲೇ ಅಲ್ಲ. ಆದ್ರಿಂದ ತಕ್ಷಣ ನಮಗೆ ಹಣ ಬಿಡುಗಡೆ ಮಾಡುವಂತಹ ಕೆಲಸವನ್ನ ಶಾಸಕರು ಮುಖ್ಯಮಂತ್ರಿಯವರ ಹತ್ರ ಮತ್ತು ಆರೋಗ್ಯ ಮಂತ್ರಿ ಹತ್ರ ಮಾತನಾಡಿ ಅದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಸಂಪೂರ್ಣ ಕೊಡಬೇಕು. 18.5 ಕೋಟಿ ಬಿಡುಗಡೆ ಆಗಿದೆ ಒಂದು ಪತ್ರಿಕೆಯಲ್ಲಿ ಬರುವಂತದ್ದು, ಒಂದು ಪತ್ರಿಕೆ ಅಲ್ಲ, 18.5 ಕೋಟಿ ಬಿಡುಗಡೆ ಆಗಿದೆ ಅಂತ ಹೇಳಿ 30 ಕೋಟಿ ಬೇಕು. 18.5 ಕೋಟಿ ಬಿಡುಗಡೆ ಆಗಿದೆ ಅಂತ ಒಂದು ಪತ್ರಿಕೆ ಬರ್ತಾ ಇದೆ, ಇನ್ನೊಂದು ಪತ್ರಿಕೆಯಲ್ಲಿ ಇಲ್ಲ, ಅದೇನೋ ಹಣ ಬಂದಿಲ್ಲ ಅಂತ ಹೇಳುವಂಥದ್ದೆಲ್ಲ ನಮಗೆ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ನಾವು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಬೀದಿಗೆ ಹೋರಾಟವನ್ನು ಮಾಡ್ತೇವೆ. ಎಲ್ಲ ಮನೆ ಮನೆಗಳಿಂದ ಜನ ಒಂದು ರಸ್ತೆಗಿಳಿದು ಜನ ಮನೆಯಿಂದ ಬಂದು ಹೋರಾಟವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ಸರ್ಕಾರಕ್ಕೆ ಯಾವುದೇ ಪ್ರಪೋಸಲ್ ಕೇಳಿದ್ರು ಹಣ ಇಲ್ಲ ಹಣ ಇಲ್ಲ ಅಂತ ಹೇಳುವಂತ ಕೆಲಸ ಮಾಡ್ತಾರೆ. ನಾವು ಜಿಲ್ಲೆ ಮಾಡಬೇಕು ಅಂದ್ರೆ 100 ಕೋಟಿ ಬೇಕಾಗುತ್ತೆ, 200 ಕೋಟಿ ಬೇಕಾಗುತ್ತೆ ಅನ್ನುವಂಥ ಮಾತನಾಡ್ತಾರೆ. ಆಸ್ಪತ್ರೆ 35 ಕೋಟಿ ಕೊಡು ಅಂತಂದ್ರೆ ಇಲ್ಲ 5 ಕೋಟಿ ಕೊಡ್ತೇನೆ ತಾಲೂಕು ಆಸ್ಪತ್ರೆ. ನಾ ಹೇಳ್ತಾ ಇದ್ದೇನೆ ನೋಡಿ, ಈಗ ಸರ್ಕಾರ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಸ್ಲೋಗನ್ ಇದೆ. ಉತ್ತರ ಕನ್ನಡ ಜಿಲ್ಲೆಯಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಸರ್ಕಾರದ ಬಜೆಟ್ ಎಷ್ಟು? ಹೆಚ್ಚು ಕಮ್ಮಿ 3 ಲಕ್ಷ ಕೋಟಿ. ಒಂದು 10-15 ಸಾವಿರ ಕೋಟಿಯನ್ನ ನಾವು ತೆರಿಗೆ ಕಟ್ತಾ ಇದ್ದೇವೆ ಅಂದ್ರೆ ನಮ್ಮ ತೆರಿಗೆ ನಮಗೆ ಕೊಟ್ಬಿಡಿ, ಉತ್ತರ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಹಕ್ಕು ಅಂತ ನಾವು ಕೇಳ್ಬೋದೆ?
ಇದನ್ನು ಕೇಳೋ ಪರಿಸ್ಥಿತಿ ಬರ್ತದೆ. ಸರ್ಕಾರ ಇದೇ ರೀತಿ ನಮಗೆ ಚೌಕಾಸಿ ಮಾಡ್ತಾ ಇದ್ರೆ, ಹಿಂದೆ ಹೇಳಿದ್ದೇನೆ, ಕೇರಳಕ್ಕೆ 100 ಮನೆಯನ್ನ ಕಟ್ಸ್ಕೊಡ್ತೇನೆ ಅಂತ ಹೇಳಿದ್ರು. ಇವತ್ತಿನವರೆಗೂ ಆ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಅವರಿಗೆ 1 ಲಕ್ಷದ ರೂಪಾಯಿ ಮನೆ ಸಂಪೂರ್ಣ ಕಳ್ಕೊಂಡವರಿಗೆ ಕೊಟ್ಟು ಬಿಟ್ಟರೆ ಮನೆ ಕಟ್ಸುವಂತ ಕೆಲಸ ಮಾಡಿಲ್ಲ. ನಮಗಾದ್ರೆ ಒಂದು ರೀತಿ ತಾರತಮ್ಯ, ಒಂದು ನ್ಯಾಯ, ಅವರಿಗೆ ಒಂದು ನ್ಯಾಯ. ಇದನ್ನು ನಾವು ಹೀಗೆ ಮುಂದುವರಿತಾ ಹೋದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ನಾವು ಕೂಡ ಹೋರಾಟ ಮಾಡೋ ಪರಿಸ್ಥಿತಿ ಬರ್ತದೆ. ಸರ್ಕಾರಕ್ಕೆ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ, 16ನೇ ತಾರೀಕು ನಾವು ಕೂಡ ಹೋರಾಟ ಮಾಡ್ತೇವೆ. ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಕೂಡ ಪಕ್ಷಾತೀತವಾಗಿ, ಇದರಲ್ಲಿ ಯಾವುದೇ ರೀತಿಯ ಪಕ್ಷಕ್ಕೆ ಪಕ್ಷ ಅಂತ ಯೋಚನೆ ಮಾಡಬಾರ್ದು. ಮಂಕಾಳ ವೈದ್ಯರಿರಲಿ, ದೇಶಪಾಂಡೆ ಇರಲಿ, ಭೀಮಣ್ಣ ಇರಲಿ, ಶಿವರಾಮ್ ಹೆಬ್ಬಾರ್ ಅವರಿರಲಿ, ಎಲ್ಲರೂ ಕೂಡ ತಾವುಗಳು ದಿನಕರ್ ಶೆಟ್ಟಿ ಅವರು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಧ್ವನಿ ಎತ್ತುವಂತಹ ನಮ್ಮ ಸತೀಶ್ ಸೈಲ್ ಇರಲಿ, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಧ್ವನಿಯನ್ನು ಎತ್ತಿ ನಮ್ಮ ಏನು ಹಕ್ಕಿದೆ, ಹಕ್ಕಿಗಾಗಿ ದಯವಿಟ್ಟು ತಾವು ಹೋರಾಟವನ್ನು ಮಾಡಿ ಅಂತ ಹೇಳಿ ನಮ್ಮ ಎಲ್ಲ ಶಾಸಕರು, ಅದರಲ್ಲೂ ವಿಶೇಷ ಶಿರಸಿ ಶಾಸಕರಾದ ಭೀಮಣ್ಣ ನಾಯಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಸಮಿತಿಯ ವಿಎಂ ಭಟ್ ಮಾತನಾಡಿ, ಪ್ರತಿದಿನ ಶಿರಸಿಯ ಸರ್ಕಾರಿ ಆಸ್ಪತ್ರೆಗೆ ಹಾನಗಲ್ಲು, ಸೊರಬ, ಹಾವೇರಿಯಿಂದ ಸಾವಿರಾರು ರೋಗಿಗಳು ಬರ್ತಾರೆ. ತಾಲೂಕು ಆಸ್ಪತ್ರೆ ಬೇರೆ, ಶಿರಸಿಗೆ ಮಂಜೂರಾಗಿರುವ ವಿಶೇಷ ಹೈಟೆಕ್ ಆಸ್ಪತ್ರೆ ಬೇರೆ. ಈ ಕೂಡಲೇ ಸರ್ಕಾರ ಅನುದಾನ ಜಾರಿಗೊಳಿಸಬೇಕು ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಎಂಎಂ ಭಟ್, ಗಣಪತಿ ನಾಯಕ್, ಮಹದೇವ ಚಲುವಾದಿ, ಚಿದಾನಂದ ಹರಿಜನ್, ಶೋಭಾ ನಾಯಕ್, ಜಿಎಸ್ ಹೆಗಡೆ, ಶಿವಾನಂದ ದೇಶಳ್ಳಿ, ಸಂತೋಷ್ ನಾಯಕ್, ಸಿಎಫ್ ಈರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳ ಪ್ರಯತ್ನ ಮಾಡಿ 172 ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ರು. ಈಗ ಅದರಲ್ಲಿ ಒಂದು 72 ಕೋಟಿ ರೂಪಾಯಿದು ಕಟ್ಟಡಕ್ಕೆ, ಉಳಿದ 100 ಕೋಟಿಯನ್ನು ಬಾಕಿ ಏನು ಅದಕ್ಕೆ 250 ಬೆಡ್, ಆಮೇಲೆ MRI scanning, CT scanning, ಈ ರೀತಿ ಯಾವ್ದಾದ್ರು ಸ್ಕ್ಯಾನಿಂಗು ಇರುತ್ತೆ ಅದನ್ನೆಲ್ಲ ಬಾಕಿದನ್ನು ಹಾಕ್ಲಿಕ್ಕೆ ಅಂತೇಳಿ ಯೋಜನೆಯಲ್ಲಿ ಆವಾಗ ಮಾಡಿದ್ರು. ಆದರೆ ಈಗಾಗಲೇ ನೀವು ಜನಾಂತರಂಗದಲ್ಲಿ, ಜನಮಾಧ್ಯಮದಲ್ಲೆಲ್ಲ ಬಂದಂಥ ವರದಿ ನೋಡಿದಾಗ ನಮ್ಗೆ ಬಹಳ ನಿರ್ಮಯ ಆಗ್ತದೆ. ಯಾಕಂದ್ರೆ ಇಷ್ಟೆಲ್ಲ ಜನ ನಾವು ಹೋರಾಟ ಮಾಡ್ತಾ ಇರೋದೇ ನಮಗೊಂದು ಹೈಟೆಕ್ ಹಾಸ್ಪಿಟ್ಲ್ ಬೇಕು, ಇಲ್ಲಿ ಜಿಲ್ಲೆ ಆಗ್ಬೇಕು ಅನ್ನೋದು ಈ ಒಂದು ಹೋರಾಟ. ಈ ಹೋರಾಟದಲ್ಲಿ ಈಗಾಗಲೇ ಈಗ ಹಾಸ್ಪಿಟ್ಲೇ ಆಗೋದಿಲ್ಲ, ತಾಲೂಕು ಹಾಸ್ಪಿಟ್ಲ್ ಮೊದಲೇ ಇತ್ತು ನಮ್ಗೆ. ಈಗ ಏನು ಭಟ್ರು ಹೇಳಿದಂತೆ ದಿನಾಲೂ ನನಗೆ ತಿಳಿದ ಮಟ್ಟಿಗೆ 400ರಿಂದ 500 ಪೇಷಂಟ್ ಬಂದೇ ಬರ್ತಾರೆ ಈ ಸುತ್ತಮುತ್ತಲ ಇದರಿಂದ. ಯಾಕಂದ್ರೆ ಈ ಒಂದು ಕಟ್ಟಡದ ಕಾಮಗಾರಿ ಉದ್ಘಾಟನೆಯಲ್ಲಿ ನಾನು ಪಾಲ್ಗೊಂಡಿದ್ದೆ. ಅವಾಗ ನಮಗೆ ಬಹಳ ಸಂತೋಷ ಆಗಿತ್ತು, ನಮ್ಮ ಸಿರ್ಸಿಯಲ್ಲಿ ಇಂಥ ಒಂದು ದೊಡ್ಡ ಹಾಸ್ಪಿಟಲ್ ಆಗ್ತಾ ಇದೆ ಅಂತೇಳಿ. ಆದ್ರೆ ಈ ಹಾಸ್ಪಿಟ್ಲಿಗೆ ಏನಾದ್ರು ಈಗ ಅನುದಾನ ಕಡಿತ ಮಾಡಿದ್ರೆ ನಾವೆಲ್ಲರೂ ಸೇರಿ ಒಂದು ಉಗ್ರ ಹೋರಾಟನೇ ಮಾಡ್ತೇವೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಅವಶ್ಯಕತೆ ಇದೆ. ಈಗಾಗಲೇ ಬಡವರಿಗೆ ಬಹಳ ಅನ್ಯಾಯ ಆಗ್ತದೆ ಈ ರೀತಿಯಲ್ಲಿ. ಇಷ್ಟೆಲ್ಲ ಜನ ನಾವು ನೋಡ್ತೇವೆ, ಅಲ್ಲಿ ಡೈಲಿ ಇಷ್ಟು ರಶ್ ಆಗ್ತದೆ ಹಾಸ್ಪಿಟಲ್. ನಮ್ಗೆ ಇದ್ದ ಡಾಕ್ಟರ್ ಕಮ್ಮಿ ಇದ್ದಾರೆ ಇವ್ರು ಹೇಳದಂತೆ. ಈಗ ಈ ರೀತಿ ಅನುದಾನ ಮತ್ತೆ ಏನಾದ್ರು ಇವರು ಇದು ಮಾಡ್ರೆ ಬಹಳಷ್ಟು ಸಮಸ್ಯೆ ಮುಂದಿನ ದಿವಸದಲ್ಲಿ ಆಗ್ತದೆ. ನಮ್ಮ ಶಾಸಕರು ಇದಕ್ಕೆ ವಿಶೇಷ ಪ್ರಯತ್ನ ಮಾಡಿ ಭೀಮಣ್ಣ ನಾಯ್ಕ ಅವರು ಆದಷ್ಟು ಯಾವುದೇ ಒಂದು ಕಡಿತ ಆಗದೆ ಪೂರ್ತಿ ಹಣ ಏನು ಅದಕ್ಕೆ ಮಂಜೂರಾಗಿತ್ತೋ ಆ ಹಣ ತರಲಿಕ್ಕೆ ಅವರು ಪ್ರಯತ್ನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ನಮ್ಮ ಹೋರಾಟ ಏನು ಈ ಜಿಲ್ಲೆಗೆ 16ನೇ ತಾರೀಕು ಸುವರ್ಣಸೌಧದಲ್ಲಿ ನಾವೇನು ಪಾಲ್ಗೊಳ್ತಾ ಇದ್ದೇವೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರು ಪಾಲ್ಗೊಳ್ಬೇಕು. ಈ ರೀತಿ ನಮಗೆ ಒಂದೊಂದೇ ಅನ್ಯಾಯ ಆಗ್ತಾ ಇದೆ, ಅದು ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಲೆಕ್ಕದಲ್ಲಿ ಜನರು ನಾವು ಅಲ್ಲಿ ಸೇರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟ.
ಹಾನಗಲ್ಲು, ಸೊರಬದಿಂದ ಸೇರಿದಂತೆ ನಮ್ಮ ಸುತ್ತಮುತ್ತಲಿನ ಬೇರೆ ಜಿಲ್ಲೆಯ ತಾಲೂಕುಗಳು ಕೂಡ ಪೇಷಂಟ್ ಕೂಡ ಇಲ್ಲಿ ಬರ್ತಾರೆ. ಪ್ರತಿ ತಿಂಗಳಿಗೆ ಸುಮಾರು 250ರಷ್ಟು ಹೆರಿಗೆ ಆಗುತ್ತೆ ಈ ಆಸ್ಪತ್ರೆ ಒಳಗೆ. ಅಷ್ಟರ ಮಟ್ಟಿಗೆ ಇಲ್ಲಿ ಚಿಕಿತ್ಸೆ ಸೌಲಭ್ಯ ಜನರಿಗೆ ಸಿಗಬೇಕಾಗಿದೆ. ಆ ಕಾರಣದಿಂದ ಹಿಂದೆ ಪ್ರಸ್ತಾವನೆ ಆಗಿದೆ. 35 ಕೋಟಿ ರೂಪಾಯಿ ಯೋಜನೆ ಅಂತಂದ್ರೆ ಅದರೊಳಗೆ ಕ್ಯಾಥ್ಲ್ಯಾಬ್ ಕೂಡ ಇದೆ. ಕ್ಯಾಥ್ಲ್ಯಾಬ್ ಅಂತಂದ್ರೆ ಏನು ಹೃದಯ ಸಮೇತ ಎಂಜಿಯೋಗ್ರಾಮ್ ಇರ್ಬೋದು, ಎಂಜಿಯೋಪ್ಲಾಸ್ಟ್ ಇರ್ಬೋದು, ಸ್ಟಂಟ್ ಹಾಕುವಂತ ಇಂಥ ವ್ಯವಸ್ಥೆಗಳಿರುವಂತಹ ಒಂದು ವ್ಯವಸ್ಥೆ, ಅದು ಕೂಡ 35 ಕೋಟಿ ರೂಪಾಯಿ ಇರುವಂತದ್ದು. ಸೊ ಅದು ಬಂದ್ರೆ ನಾವು ಏನು ಈಗ ಮಂಗಳೂರಿಗೂ ಬೇರೆ ಕಡೆ ಹೋಗ್ತಾ ಇದ್ದೇವೆ, ಆ ಚಿಕಿತ್ಸೆ ಇಲ್ಲೇ ಸಿಗುವಂತದ್ದಾಗ್ತದೆ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ನಾವು ಸದಾಕಾಲ ಬಡವ್ರ ಬಗ್ಗೆ ಮಾತಾಡ್ತೇವೆ. ನಾವು ಬಡವರ ಉದ್ಧಾರಕ್ಕಾಗಿ, ಬಡವರ ಅನುಕೂಲತೆಗಾಗಿ ಈ ಸರ್ಕಾರಿ ಆಸ್ಪತ್ರೆ ಇಷ್ಟೆಲ್ಲ ಬಡವರಿಗೆ ಸಿಗ್ಬೇಕಂತ ಸೌಲಭ್ಯಕ್ಕೆ ಕೊಕ್ಕೆ ಹಾಕಬಾರ್ದು ಅಂತ ನಾನು ವಿನಂತಿ. ಇದು ಈ 35 ಕೋಟಿ ರೂಪಾಯಿ ಸಿಗುವಂತ ಶ್ರೀಮಂತರಿಗೆ ಅಲ್ಲ, ಇದು ಈ 35 ಕೋಟಿ ರೂಪಾಯಿ ಸಿಗೋದು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಬಡವರಿಗೆ. ಈ ಬಡವರಿಗೆ ಸಿಗಬೇಕು ಅಂತ ಸೌಲಭ್ಯ ಚಕ್ರ ಹಾಕಬೇಡಿ ಅಂತ ನಮ್ಮ ವಿನಂತಿ ನಮ್ದು. ಯಾಕೆಂದ್ರೆ ಈ ಒಬ್ಬರಿಗೆ ಹೃದಯ ರೋಗ ಬಂತು ಅಂದ್ರೆ ಈಗ ಹೊರಗಡೆ ಹೋದ್ರೆ ಒಂದು ಸ್ಟಂಟ್ ಹಾಕ್ಬೇಕು ಅಂದ್ರೆ 2 ಲಕ್ಷ ರೂಪಾಯಿ ಇದೆ, 2 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಅಷ್ಟು ವೆಚ್ಚ ಮಾಡುವಂತ ಸಾಮರ್ಥ್ಯ ನಮ್ಮ ಇವರಿಗೆ ಇಲ್ಲ. ಅದನ್ನ ಬಡವರಿಗಾಗಿರುವಂತಹ ಸೌಲಭ್ಯವನ್ನು ದಯಮಾಡಿ ಕಿತ್ಕೊಳ್ಬೇಡಿ ಅಂತ ನಾನು ಕೈ ಮುಗಿದು ಶಾಸಕರಲ್ಲಿ ಮತ್ತೆ ನಮ್ಮ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ನಮ್ಮ ಸಮಿತಿಯ ಪರವಾಗಿ ನಾನು ವಿನಂತಿಸ್ಕೊಳ್ತೇನೆ. ಯಾಕೆಂದ್ರೆ ಇದು ನಾವು ಯಾವತ್ತೂ ಕೂಡ ಕೊಡಬೇಕಾದ ಸೌಲಭ್ಯ, ಯಾವತ್ತೇ ಸಿಗ್ಬೇಕಾದ ಸೌಲಭ್ಯ ಸಿರ್ಸಿ ಆಸ್ಪತ್ರೆ ಮಟ್ಟಿಗೆ ಅದು ಇವತ್ತಿಗೂ ತಳ್ಳಲ್ಪಡ್ತಾನೆ ಇದೆ. ಇನ್ನೊಂದು ವಿಷಯ ಅಂತಂದ್ರೆ ತಾಲೂಕು ಅನ್ನುವ ಕಾರಣಕ್ಕಾಗಿ ನಾವು ಎಷ್ಟೆಲ್ಲ ವಂಚನೆಗೆ ಒಳಪಡ್ತಾ ಇದ್ದೇವೆ. ಇಲ್ಲೇ ನಿಮ್ಗೆ ಕಾಣ್ತಾ ಇದ್ದೇವೆ, 35 ಕೋಟಿ 5 ಕೋಟಿ ಬಂತು, ಅಲ್ಲಿ 30 ಕೋಟಿ ರೂಪಾಯಿ ಹೋಯಿತು. ಶಹರಿ ಯೋಜನೆ ಒಳಗೆ ನಗರಾಭಿವೃದ್ಧಿ ಯೋಜನೆ ಜಿಲ್ಲೆಗೆ 35 ಕೋಟಿ ಬಂತು, ನಮಗೆ 20 ಕೋಟಿ ಬಂತು, ಅಲ್ಲಿ 15 ಕೋಟಿ ಹೋಯ್ತು.